ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Pedanagari Foods. ನಾನು ಗೀತಾ. ಇವತ್ತಿನ recipe north Karnataka special kusubi palya. ಇದನ್ನ ತುಂಬ ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಳೋದಂತ ನೋಡೋಣ ಬನ್ನಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ ಹೊಸದಾಗಿ ಬರೋ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಹಾಗೆ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಬನ್ನಿ ಹಾಗಿದ್ದರೆ ಇವತ್ತಿನ ರೆಸಿಪಿ ಆರೋಗ್ಯಕರವಾದ ಕುಸುಬಿ ಪಲ್ಯನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಕುಸುಬಿ ಸೊಪ್ಪನ್ನ ತಗೊಂಡಿದ್ದೀನಿ. ಇದು ನೋಡಲಿಕ್ಕೆ ಈ ಥರ ಇರುತ್ತೆ. ಎಲೆಗಳು ತುದಿ ಸ್ವಲ್ಪ ಚೂಪ್ ಚೂಪಾಗಿ ಈ ಥರ ಡಿಸೈನ್ ಡಿಸೈನ್ ಥರ ಇರುತ್ತೆ. ಇದು ನಮ್ಮ ಜಮೀನಲ್ಲೇ ಬೆಳೆದಿರೋದು. ಇದು ನಾರ್ತ್ ಕರ್ನಾಟಕ ಸೈಡ್ ಕುಸುಬಿನ ತುಂಬ ಬೆಳೀತಾರೆ, ಅಲ್ಲಿ ಮಾತ್ರ ಸಿಗುವಂಥದ್ದು. ಇದು ಎಳೆ ಸೊಪ್ಪನ್ನ ಮಾತ್ರ ಈ ಥರ ಕಿತ್ಕೊಂಡ್ಬಿಟ್ಟು ತಗೋಬೇಕು. ಈ ಸೀಸನ್ನಲ್ಲಿ ಮಾತ್ರ ಸಿಗುವಂಥ ಪಲ್ಯ. ಇದನ್ನು ನಾವೀಗ ಒಂದು ಪಾತ್ರೆಗೆ ನೀರನ್ನು ಹಾಕಿಬಿಟ್ಟು ನಾನು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಸೊಪ್ಪನ್ನು ಹಾಕಿಬಿಟ್ಟು ತೊಳ್ಕೊಬೇಕು. ನಾನಿಲ್ಲಿ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಇದು ನಿಮಗೆ ಲೋಕಲ್ ಮಾರ್ಕೆಟಲ್ಲಿ, ನಾರ್ತ್ ಕರ್ನಾಟಕ ಸೈಡ್ ಲೋಕಲ್ ಮಾರ್ಕೆಟಲ್ಲಿ ಮಾತ್ರ ಸಿಗುತ್ತೆ, ಬೇರೆ ಕಡೆ ಸಿಗೋದಿಲ್ಲ. ಅಂದರೆ ಕುಸುಬಿ ಎಲ್ಲಿ ಬೆಳೀತಾರೆ ಅಲ್ಲಿ ಸಿಗ್ಬೋದು, ಬಟ್ ಈ ನಾರ್ತ್ ಕರ್ನಾಟಕ ಸೈಡು ಇದು ತುಂಬ ಈ ಟೈಮಲ್ಲಿ ಈ ಸೀಸನ್ನಲ್ಲಿ ಇದು ಲೋಕಲಲ್ಲಿ ಸಿಕ್ಕೇ ಸಿಗತ್ತೆ ಪಲ್ಯ. ಆಮೇಲೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ನೋಡಿ, ನಾನು ಇದನ್ನು ತೊಳೆದ್ಬಿಟ್ಟು ಇಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ನೀರನ್ನು ಕುದಿಯೋದಕ್ಕಿಟ್ಟಿದ್ದೆ. ಆ ಕುದಿಯೋಂಥ ನೀರಿಗೆ ಈ ಸೊಪ್ಪನ್ನು ಹಾಕಿಬಿಟ್ಟು ಇದನ್ನು ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನೀರೆಲ್ಲ ಕುದೀತಾ ಇರಬೇಕು. ಕುದಿಯೋ ನೀರಿಗೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ, ಈ ಥರ ಆಗಬೇಕು, ಸೊಪ್ಪು ಸಾಫ್ಟಾಗಿ ಆಗಬೇಕು ಕುದ್ಬಿಟ್ಟು. ಇವಾಗ ಇದನ್ನು ಚೆನ್ನಾಗಿ ಕುದ್ದಿದೆ, ಇವಾಗ ತೆಕ್ಕೊಂಬಿಡೋಣ. ನೀರನ್ನೆಲ್ಲ ಬಸಿದ್ಬಿಟ್ಟು ತಕ್ಕೋಬೇಕು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಿದು. ಶುಗರ್, ಬಿ ಪಿ ಯಾವುದೇ ಹೆಲ್ತ್ ಇಶ್ಯೂಸ್ ಇರಲಿ, ಇದು ತುಂಬಾ ಒಳ್ಳೆಯದು. ನೋಡಿ, ಈ ಥರ ಇದನ್ನು ತೆಗೆದುಬಿಟ್ಟು ಇದು ತುಂಬ ಬಿಸಿ ಇದೆ, ಸ್ವಲ್ಪ ಇದು ಆರಲಿ, ಒಂದು ಪ್ಲೇಟಿಗೆ ಹಾಕಿ ಆರಕ್ಕಿಡೋಣ. ನೋಡಿ, ಇವಾಗ ಆರಿದೆ ಅಲ್ವಾ. ಇವಾಗ ಇದನ್ನು ಇದರೊಳಗಿರೋಂಥ ನೀರನ್ನೆಲ್ಲ ಹಿಂಡ್ಕೋಬೇಕು. ನೋಡಿ, ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ನೀರನ್ನೆಲ್ಲ ಸ್ಕ್ವೀಸ್ ಮಾಡ್ಕೊಂಡ್ಬಿಡಬೇಕು. ಕುಸುಬಿ ಎಣ್ಣೆ ಅಂತ ಬರುತ್ತಲ್ವ, ಆ ಕುಸುಬಿ ಬೆಳೆದ್ಬಿಟ್ಟು ಅದ್ರ ಸೊಪ್ಪಿದು. ಕುಸುಬಿ ಎಣ್ಣೆ ಎಷ್ಟು ಆರೋಗ್ಯಕ್ಕೆ ಒಳ್ಳೆಯದಂತ ಎಲ್ಲರಿಗೂ ಗೊತ್ತೇ ಇದೆ. ಈಗ ಶೇಂಗಾ ಎಣ್ಣೆ, ಕುಸುಬಿ ಎಣ್ಣೆ, ಎಳ್ಳೆಣ್ಣೆ ಅಂತ ಬರುತ್ತಲ್ವ, ಅದೇ ಥರ ಕುಸುಬಿ ಇಂದ ಬೆಳೆದಿರ್ತಕ್ಕಂಥ ಸೊಪ್ಪಿದು. ನಂತರ ನಾನಿಲ್ಲಿ ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಎರಡು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೆ. ನಂತರ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ, ಜೀರಿಗೆ ಫ್ರೈ ಆದ ನಂತರ ನಾನಿಲ್ಲಿ ಒಂದು ಎರಡು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥದ್ದು ಹಾಕಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಲೈಟಾಗಿ ಫ್ರೈ ಆಗಬೇಕು, ಟ್ರಾನ್ಸ್ಪರೆಂಟಾಗಿ ಇರಬೇಕು ಆನಿಯನ್ನು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾನು ಕಾಲು ಚಮಚ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಪಲ್ಯ ಆರೋಗ್ಯಕ್ಕೂ ಎಷ್ಟು ಒಳ್ಳೆಯದೋ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ. ಬಿಸಿ ರೊಟ್ಟಿಗೆ, ಚಪಾತಿಗೆ ಅಂತೂ ಸೂಪರಾಗಿರುತ್ತೆ. ನೀವು ಸೈಡ್ ಡಿಶ್ ಆಗಿ ಅನ್ನಕ್ಕೆ, ಮುದ್ದೆಗೂ ಮಾಡ್ಕೋಬೋದು. ಇವಾಗ ನಾವೇನು ಸೊಪ್ಪನ್ನು ಹಿಂಡ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿಬಿಟ್ಟು ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಒಂದು ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಜಸ್ಟ್ ಸ್ವಲ್ಪ ಫ್ರೈ ಆಗಲಿ. ಆಲ್ರೆಡಿ ನಾವು ನೀರಲ್ಲಿ ಬೇಯಿಸ್ಕೊಂಡ್ಬಿಟ್ಟಿದ್ದೀವಿ, ಇವಾಗೇನು ತುಂಬ ಬೇಯಿಸೋದು ಬೇಡ. ನೋಡಿ, ಇವಾಗ ರೆಡಿ ಆಯಿತು. ಇವಾಗ ಸ್ವಿಚ್ ಆಫ್ ಮಾಡಿಬಿಡಿ ಫ್ಲೇಮನ್ನು. ನಾನಿವಾಗ ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಈ ಸೊಪ್ಪು ನಿಮಗೆ ಎಲ್ಲ ಕಡೆ ಅವೈಲಬಲ್ ಇರೋದಿಲ್ಲ. ಕುಸುಬಿ ಎಲ್ಲಿ ಬೆಳೀತಾರೋ ಅಲ್ಲಿ ಮಾತ್ರ, ಅದು ವರ್ಷದಲ್ಲಿ ಈ ಸೀಸನ್ನಲ್ಲಿ ಮಾತ್ರ ಸಿಗುವಂಥ ಸೊಪ್ಪು ಇದು. ನಾರ್ತ್ ಕರ್ನಾಟಕದಲ್ಲಿ ಅಂದರೆ ಇದು ಕುಸುಬಿ ಬೆಳೀತಾರೆ, ಅಲ್ಲಿ ನಿಮಗೆ ಲೋಕಲ್ ಮಾರ್ಕೆಟ್ಗಳಲ್ಲಿ ಈ ಸೀಸನ್ನಲ್ಲಿ ಮಾತ್ರ ಸಿಗತ್ತೆ. ಸಿಕ್ಕಾಗ ಮಾತ್ರ ಇದನ್ನು ಮಿಸ್ ಮಾಡ್ಕೊಳಕ್ ಹೋಗಬೇಡಿ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು ಈ ಸೊಪ್ಪು. ನೋಡಿದ್ರಲ್ಲ, ಸಖತ್ ಟೇಸ್ಟಿಯಾಗಿ ಹಾಗೆ ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಳುವಂಥ ನಾರ್ತ್ ಕರ್ನಾಟಕ ಸ್ಪೆಷಲ್ kusubi palya ರೆಡಿ ಆಗೋಯ್ತು. ತುಂಬ ಸಿಂಪಲ್ಲಾಗಿ ಮಾಡ್ಕೊಳ್ಳೋವಂಥದ್ದು, ತುಂಬಾ ರುಚಿಯಾಗಿರುತ್ತೆ. ನೀವು ಬೇಕಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಹಾಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye, thank you.